ನಮಸ್ಕಾರ. ನಮ್ಮಲ್ಲಿ ಅನೇಕ ಪ್ರಶ್ನೆಗಳದಾವ, ಅನೇಕ ಸಮಸ್ಯೆಗಳದಾವ. ಆದರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿಲ್ಲ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕಿಲ್ಲ. ಇಲ್ಲಿ ನಾವು ಈ ಪ್ರಶ್ನೆಗಳಿಗೆ ಮತ್ತು ಸಮಸ್ಯೆಗಳಿಗೆ ಉತ್ತರ ಮತ್ತು ಪರಿಹಾರಗಳನ್ನು ಹುಡುಕುವತ್ತ ಹೊರಟೀವಿ. ಎಷ್ಟೋ ಪ್ರಯತ್ನ ಮಾಡ್ತೀವಿ, ಆದರೆ ನಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಗೋದೇ ಇಲ್ಲ. ಸಿಕ್ಕದಂದ್ರೂ ಅದು ನಮಗೆ ಸಂತೃಪ್ತಿ ಕೊಡೋದಿಲ್ಲ. ಸಮಸ್ಯೆಗೆ ಪರಿಹಾರ ಸಿಕ್ಕದ ಅಂದ್ರೂ ಕೂಡ ಅದು ನಮ್ಮ ಮನಸ್ಸಿಗೆ ಸಂತೃಪ್ತಿಯಾಗುವಷ್ಟು ಇರೋದಿಲ್ಲ. ಇದು ಒಬ್ಬೊಬ್ಬರ ಸಮಸ್ಯೆ ಅಲ್ಲ, ಎಲ್ಲರ ಸಮಸ್ಯೆನೂ. ಈ ಜಗತ್ನಾಗ ಆತ ಯಾರೇ ಇರಲಿ, ಬುದ್ಧಿವಂತ ಇರಲಿ, ದಡ್ಡ ಇರಲಿ, ಶ್ರೀಮಂತ ಇರಲಿ, ಬಡವ ಇರಲಿ, ಬೇಕಾದವರು ಇರ್ಲಿ, ದೊಡ್ಡವ್ರು ಇರಲಿ, ಸಣ್ಣವ್ರು ಇರಲಿ, ಎಲ್ಲರಿಗೂ ಸಮಸ್ಯೆಗಳು ಇದ್ದಿದ್ದೇ. ಈ ಸಮಸ್ಯೆಗಳಿಂದ ಯಾರೂ ಮುಕ್ತರಲ್ಲ, ಪ್ರಶ್ನೆಗಳಿಂದ ಯಾರೂ ಮುಕ್ತರಲ್ಲ. ಕೆಲವೇ ಕೆಲವು ಜನರು ಮುಕ್ತ ಆಗಿದ್ದಾರೆ, ಅವರು ಬಹಳ ಅಪರೂಪ. ಮತ್ತ ಸಣ್ಣ ಮಗು, ತಿಳುವಳಿಕೆ ಇಲ್ಲದ ಮಗು, ಕೂಸು, ಅದು ಸಮಸ್ಯೆ ಇದ್ರೂ ಕೂಡ ಅದನ್ನ ಅರ್ಥ ಮಾಡಿಕೊಳ್ಳುವಂತ ಸ್ಥಿತಿಯಲ್ಲಿ ಇಲ್ಲ. ಅದು ಸಮಸ್ಯೆಗಳಿಂದ ಮುಕ್ತ, ಪ್ರಶ್ನೆಗಳಿಂದ ಮುಕ್ತ. ಸಣ್ಣ ಕೂಸು ಮಹಾನ್ ಯೋಗಿಗಳು. ನಮ್ಮ ಪ್ರಶ್ನೆಗಳು ಪ್ರಶ್ನೆಗಳೇ ಆಗಿ ಯಾಕೆ ಉಳಿತಾವಂದ್ರ, ನಮ್ಮ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು ಯಾಕೆ ಸಿಗ್ತಾ ಇಲ್ಲ ಅಂದ್ರೆ, ಯಾಕಂದ್ರೆ ಇಲ್ಲೊಂದು ಸರಳ ಲಾಜಿಕ್ ಅದ. ಏನು ಅಂದ್ರೆ, ಪ್ರಶ್ನೆ ನಮ್ದ, ಉತ್ತರ ಬೇರೆಯವ್ರ ಬಳಿ ಹುಡುಕೋಕ್ ಹೋಗ್ತೀವಿ ನಾವು. ಪ್ರಶ್ನೆ ನಮ್ಮದು, ಬೇರೆಯವ್ರ ಉತ್ತರ ಹೊಂದಾಣಿಕೆ ಆಗೋದಿಲ್ಲ. ಸಮಸ್ಯೆ ನಮ್ಮದು, ಪರಿಹಾರ ಬೇರೆಯವನ್ ಕೊಡ್ಬೇಕು ನಮ್ದು, ಹೊಂದಾಣಿಕೆ ಆಗೋದಿಲ್ಲ ಅಲ್ಲಿ. ಮತ್ತೆ ಸಮಸ್ಯೆ ಸಮಸ್ಯೆಯಾಗಿ ಉಳಿಯಕ್ ಶುರು ಆಗ್ತದ, ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯಕ್ ಶುರು ಆಗ್ತದ. ಹಿಂಗ ಅವ್ರು ಬಂದು ಸ್ವಲ್ಪ ಪರಿಹಾರ ಮಾಡ್ಯಾರ ಅಂತ ಅನಿಸ್ತದ, ಮತ್ತ ಯಥಾ ಪ್ರಕಾರ ಜೀವನ ಇರ್ತದ ನಮ್ದು. ಸ್ವಲ್ಪ ದಿನ ಬದಲಾವಣೆ ಆಗಿರ್ತದ, ಒಂದಿಷ್ಟು ಅವರು ಒಂದು ಬೂಸ್ಟ್ ಕೊಟ್ಟಂಗಾಗಿರ್ತದ, ಒಂದಿಷ್ಟು ಶಕ್ತಿ ಕೊಟ್ಟಂಗಾಗಿರ್ತದ. ಅದು ಖಾಲಿ ಆದ ನಂತರ ಮತ್ ನಾವು ಹಂಗೆ ಯಾಕಾಗ್ತೀವಿ? ಯಾಕಂದ್ರ ಪ್ರಶ್ನೆ ನಮ್ಮದದ, ಸಮಸ್ಯೆ ನಮ್ಮದದ, ಉತ್ತರ ಮತ್ತೊಬ್ಬಲ್ಲಿ ಹುಡುಕೀವಿ, ಪರಿಹಾರ ಮತ್ತೊಬ್ಬ ಬಂದು ತಂದೀವಿ.
ತಂದಿದ್ದು ಬಹಳ ದಿನ ಬರಲ್ಲ. ನಮ್ಮ ಪ್ರಶ್ನೆಗೆ ನಾವೇ ಉತ್ತರಗಳನ್ನ ಕಂಡ್ಕೊಳ್ಬೇಕು, ನಮ್ಮ ಸಮಸ್ಯೆಗೆ ನಾವೇ ಪರಿಹಾರಗಳನ್ನ ಕಂಡ್ಕೊಳ್ಬೇಕು. ಅಂದಾಗ ಮಾತ್ರ ನಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರನೂ ಸಿಗ್ತದ, ನಮ್ಮ ಸಮಸ್ಯೆಗೆ ಸರಿಯಾದ ಪರಿಹಾರನೂ ಸಿಗ್ತದ. ಹಂಗಂದ್ರೆ ನಿಮ್ ಕಡೆಯಿಂದ ಒಂದು ಪ್ರಶ್ನೆ ಬರ್ಬೋದು ನನಗೆ, ಅಂದ್ರೆ ಯಾರಿಗೇನು ಹೇಳೋದು ಕೇಳೋದು ಬೇಕಿಲ್ಲ ಅನ್ನೋ ಪ್ರಶ್ನೆ ನಿಮಗೆ ಬರ್ಬೋದು. ನಾವು ಎಲ್ಲರಲ್ಲಿಯೂ ಕೂಡ ಪರಿಹಾರಗಳನ್ನ ಕೇಳೋದು ತಪ್ಪಲ್ಲ, ಆ ಸಲಹೆಗಳನ್ನ ಸ್ವೀಕರಿಸೋದು ತಪ್ಪಲ್ಲ. ಕೊನೆಗೆ ನಿರ್ಧರಿಸಿ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರು ನಾವಾಗಿರ್ಬೇಕು. ಯಾರೋ ಒಂದು ಉತ್ತರ ಕೊಟ್ರಂದ್ರೆ ಅವ್ರ ಉತ್ತರಕ್ಕೆ ಸಂತೃಪ್ತಿ ಆಗೋದಿಲ್ಲ, ಅದು ನಮ್ಮ ಅನುಭವಕ್ಕೆ ತಂದ್ಕೊಳ್ಬೇಕು ನಾವು. ಆ ಉತ್ತರ ನಮ್ಮ ಅನುಭವಕ್ಕೆ ಬಂತು ಅಂದ್ರೆ ಅದು ಉತ್ತರ ನಮ್ಮದಾಗ್ತು, ಇಲ್ಲಾಂದ್ರೆ ಅದು ಬೇರೆಯವ್ರದ್ದಾಗ್ತದ. ನಮಗ್ ಪ್ರಶ್ನೆ ಪ್ರಶ್ನೆನೇ ಹಂಗ ಉತ್ತರ ಸಿಕ್ಕಂಗ ಅನ್ಸಿರ್ತದ, ಅದ ಉತ್ತರ ಸಿಗೋದಿಲ್ಲ. ಅದರ ಹಿಂದೆ ನಮ್ಮ ಶ್ರಮ ಇರಬೇಕು. ಬೇರೆಯವ್ರ ಶ್ರಮದ ಮೇಲೆ ನಮ್ಮ ಪ್ರಶ್ನೆಗೆ ಉತ್ತರ ನೋಡ್ಕೊಂತೀವಿ, ಬೇರೆಯವ್ರ ಶ್ರಮದ ಮೇಲೆ ನಮ್ಮ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ತೀವಿ ಅಂತಂದ್ರೆ ಅದು ಸಾಧ್ಯವಿಲ್ಲದ ಮಾತು. ಹಿಂಗ ಪರಿಹಾರ ಸಿಕ್ಕಂಗಾಗಿರ್ತದ, ಮತ್ತೆ ಕೈ ಜಾರಿ ಹೋಗಿರ್ತದ, ಮತ್ತೆ ಸಮಸ್ಯೆ ಬಗೆಹರಿಸ್ತದ. ನಮ್ಮ ಜೀವನದ ಸಮಸ್ಯೆಗಳಿಗೆ ನಾವೇ ಪರಿಹಾರಗಳನ್ನು ಕಂಡ್ಕೊಳ್ಬೇಕು. ಈ ಸಂದರ್ಭದಲ್ಲಿ ಇತರರಿಂದ ಸಲಹೆಗಳನ್ನು ಸ್ವೀಕರಿಸಬೇಕು, ಇತರರ ಮಾರ್ಗದರ್ಶನಗಳನ್ನು ನಾವು ತೆಗೆದುಕೊಳ್ಬೇಕು, ಅದು ತಪ್ಪಲ್ಲ. ಆದರೆ ಪರಿಹಾರ ನಮ್ಮದೇ ಇರಬೇಕು, ಉತ್ತರನೂ ನಮ್ಮದೇ ಇರಬೇಕು, ನಮ್ಮ ಅನುಭವಕ್ಕೆ ತಂದ್ಕೋಬೇಕು. ಅಂದಾಗ ಮಾತ್ರ ಆ ಪ್ರಶ್ನೆಗೆ ಸರಿಯಾದ ಉತ್ತರನೂ ಸಿಗ್ತದ, ಆ ಸಮಸ್ಯೆಗೆ ಸರಿಯಾದ ಪರಿಹಾರನೂ ಸಿಗ್ತದ. ಮುಂದ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತವೆ, ಜೀವನ ಬಹಳ ಚಂದ ಅನ್ಸಕ್ ಹೋಗ್ತದೆ. ಈ ಜೀವನದಲ್ಲಿ ಒಂದರ ಒಂದು ಸಮಸ್ಯೆ ಬರ್ತಾವ, ಒಂದರ ಒಂದು ಪ್ರಶ್ನೆ ಬರ್ತಾವ. ಒಂದು ಪ್ರಶ್ನೆಗೆ ಉತ್ತರ ಹುಡುಕಿ ಅನ್ನೋದಿಗೆ ಮತ್ತೊಂದು ಪ್ರಶ್ನೆ ಬಂದ್ ಕುಂತಿರ್ತವ. ನಾವು ಬಾಲ್ಯಕಾಲದಿಂದ ಇಲ್ಲಿವರೆಗೆ ಎಲ್ಲಿ ಬಂದಿರಿ ಸ್ವಲ್ಪ ವಿಚಾರ ಮಾಡಿದ್ರೆ ಸಾಕು. ಅವಾಗಿನ ಪ್ರಶ್ನೆಗಳೇ ಬೇರೆ ಇದ್ದು, ಈಗಿನ ಪ್ರಶ್ನೆಗಳೇ ಬೇರೆ ಅವ. ಅವಾಗಿನ ಸಮಸ್ಯೆಗಳೇ ಬೇರೆ ಇದ್ದು, ಈಗಿನ ಸಮಸ್ಯೆಗಳೇ ಬೇರೆ ಅವ. ಎಷ್ಟು ದೂರ ಯಾಕೆ, ವಾದ ವರ್ಷದೊಳಗ ಹಿಂದಿನ ವರ್ಷದಲ್ಲಿ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳೇ ಬೇರೆ ಇದ್ದು, ಈ ವರ್ಷಕ್ಕೆ ನಮ್ಮ ಜೀವನದ ಪ್ರಶ್ನೆಗಳೇ ಬೇರೆ ಆಗ್ಯಾವ. ಹೋದ ವರ್ಷ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇ ಬೇರೆ ಇದ್ದು, ಈ ವರ್ಷ ನಮ್ಮ ಜೀವನಕ್ಕೆ ಇರ್ತಕ್ಕಂಥ ಸಮಸ್ಯೆಗಳೇ ಬೇರೆ ಆಗ್ಯಾವ. ಒಂದೆರಡು ಸಮಸ್ಯೆಗಳು ಹಿಂಗೆ ಮುಂದುವರೆದಿರ್ಬೋದು. ಆದ್ರೆ ಒಂದು 5 ವರ್ಷದ ಜೀವನ ಹಿಂಗ ನಾವು ನೋಡ್ಕೊಂಡೇವಂದ್ರೆ ಪೂರ್ತಿ ಬದಲಾವಣೆ ನಮ್ಗೆ ಸ್ಪಷ್ಟವಾಗಿ ಕಾಣುತ್ತೆ. ನಮ್ಮ ಜೀವನವನ್ನ 5-5 ವರ್ಷಗಳಲ್ಲಿ ಭಾಗ ಮಾಡ್ತಾ ಹೋಗ್ಬೇಕು. ಇಲ್ಲಿವರೆಗೆ ಎಷ್ಟಾಗ್ಯದ, ಹುಟ್ಟಿನಿಂದ 5 ವರ್ಷದವರೆಗೆ, 5 ವರ್ಷದಿಂದ 10 ವರ್ಷದವರೆಗೆ, 10 ವರ್ಷದಿಂದ 15 ವರ್ಷದವರೆಗೆ, 15ರಿಂದ 20ರವರೆಗೆ, 25ರಿಂದ 30ರವರೆಗೆ, 30ರಿಂದ 35ರವರೆಗೆ, 35ರಿಂದ 40ರವರೆಗೆ, 40ರಿಂದ 45, 45ರಿಂದ 50, 55ರಿಂದ 60, 60ರಿಂದ 65, 65ರಿಂದ 70, ಹೀಗೆ 5 ವರ್ಷದ ಜೀವನವನ್ನ ನಾವು ಭಾಗ ಮಾಡ್ತಾ ನೋಡಿದೆವು ಅಂದ್ರೆ ಹಿಂದಿನ 5 ವರ್ಷದ ಹಿಂದಿನ ಸಮಸ್ಯೆಗಳೇ ಬೇರೆ ಇರ್ತವ, ಈಗಿನ ಸಮಸ್ಯೆಗಳೇ ಬೇರೆ ಇರ್ತವ. ಅವು ಪರಿಹಾರ ಸಿಕ್ಕಿರ್ತದ, ಮತ್ತೊಂದು ಹೊಸ ಸಮಸ್ಯೆಗಳು ಬಂದು ಕುಂತಿರ್ತಾವ. ಈ ಹೊಸ ಹೊಸ ಸಮಸ್ಯೆಗಳು, ಹೊಸ ಹೊಸ ಪ್ರಶ್ನೆಗಳು ನಾವು ಬರಬಾರ್ದು ಅಂದ್ರ ಆ ಪ್ರಶ್ನೆಗಳ ಚೈನ್ ಅನ್ನು ಕಟ್ ಮಾಡಬೇಕು, ಸಮಸ್ಯೆಗಳ ಚೈನ್ ಅನ್ನು ಕಟ್ ಮಾಡಬೇಕು, ತುಂಡರಿಸ್ಬೇಕಂತಂದ್ರ ಆ ಪ್ರಶ್ನೆಗಳ ಸಮಸ್ಯೆಗಳ ಸರಪಳಿಯನ್ನ ನಾವು ತುಂಡರಿಸ್ಬೇಕಂತಂದ್ರ ನಾವು ನಮ್ಮ ಪ್ರಶ್ನೆಗೆ ಉತ್ತರಗಳನ್ನ ಕಂಡುಕೊಳ್ಳೋದ್ ಬೇಕು. ನಮ್ಮ ಉತ್ತರಗಳು ಇರ್ಬೇಕು, ಇತರರು ಅಲ್ಲ. ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನಮಗೂ ಇರ್ಬೇಕು, ಇತರರು ಅಲ್ಲ. ಇತರ ಸಹಾಯ ಸಹಕಾರ ಮಾರ್ಗದರ್ಶನ ಸ್ವಲ್ಪ ತೊಗೊಂಡಿರ್ಬೇಕಷ್ಟೇ, ಆದ್ರೆ ಅದರ ಪರಿಪೂರ್ಣ ಶ್ರಮ ನಮಗೂ ಇರ್ಬೇಕು. ಇತ್ತು ಸಮಸ್ಯೆಗಳ ಸರಪಳಿ ತುಂಡಾಗಿ ಹೋಗ್ಬಿಡ್ತದ, ಪ್ರಶ್ನೆಗಳ ಸರಪಳಿ ತುಂಡಾಗಿ ಹೋಗ್ಬಿಡ್ತದ. ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬಹಳ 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 ಕಡಿಮೆ ಆಗ್ತಾವ. ಈ ರೀತಿ ಮಾಡ್ತಾ ಹೋದೇವು ಅಂದ್ರ ಕೊನೆ ಬಂದನ ಸಮಸ್ಯೆ ಇಲ್ಲದ, ಪ್ರಶ್ನೆಗಳಿಲ್ಲದ ಸುಂದರ ಜೀವನ ನಮ್ದಾಗ್ತದ. ಧನ್ಯವಾದಗಳು.